ಸ್ನೇಹಿತರೆ, ಇದು ನಿರ್ಮಾಣ್ ಶೆಲ್ಟರ್ಸ್ ಒಳಗಡೆ ನಿರ್ಮಾಣ್ ಶೆಲ್ಟರ್ ಬಡಾವಣೆನೇ ಇದು. ನೋಡಿ, ಮನೆಗಳೆಲ್ಲ ಕಟ್ಬಿಡಿ ಎಲ್ಲ ಡೆವಲಪ್ಮೆಂಟ್ ಆಗೋಗಿದೆ. ನೋಡಿ, ಎಲ್ಲ ಚೆನ್ನಾಗಿದೆ. ನೋಡಿ, ಈ ಮನೆ ಸೇಲ್ಗಿದೆ. ಇದು ಸೇಲ್ ಬಿಲ್ಡಿಂಗ್ ಮನೆ ಇದು. ಈ ಮನೆ ಸೇಲ್ಗಿದೆ ನೋಡಿ. ಇದು ಬೋರ್ಡ್ ಇದೆ, ಕ್ರಾಸು ಮೈನ್ ಎಲ್ಲ ಇದೆ ನೋಡಿ ಇಲ್ಲಿ. ನಿರ್ಮಾಣ್ ಶೆಲ್ಟರ್ಸ್, ನಿರ್ಮಾಣ್ ಬಡಾವಣೆ ನೋಡಿ. ನೋಡಿ, ಇದೇ ಮನೆ ಇದು. ನೋಡಿ, ಎಂಟ್ರಿ ಇದು. ನೋಡಿ, ಒಳಗಡೆ ಕಾರ್ ಪಾರ್ಕಿಂಗ್ ಎಲ್ಲ ಕೊಟ್ಟಿದ್ದಾರೆ. ಟೂ ವೀಲರ್ ನಿಲ್ಸ್ಕೊಬೋದು, ಕಾರು ನಿಲ್ಸ್ಕೊಬೋದು, ಒಂದು ಚಿಕ್ಕ ಗಾಡಿ ಅದನ್ನು ನಿಲ್ಸ್ಕೊಬೋದು. ನೋಡಿ, ಇದು ಮೇನ್ ಡೋರ್. ಇದು ಮೇನ್ ಡೋರ್ ತೆಗೆದ್ರೆ ಇದು ಹಾಲ್. ಇದು ಟೋಟಲ್ ಸೈಟ್ ಮೆಷರ್ಮೆಂಟು 600 ಮೆಷರ್ಮೆಂಟ್ ಇದು. 600 ಸ್ಕ್ವೇರ್ ಫೀಟ್ ಇರೋದು. ನೋಡಿ, ಇದೊಂದು ಅಡುಗೆ ಮನೆ, ಚಿಕ್ಕದಾಗಿ ಓಪನ್ ಕಿಚನ್ ಥರ ಮಾಡಿದ್ದಾರೆ. ಓಪನ್ ಕಿಚನ್ ಥರ ಮಾಡಿದ್ದಾರೆ. ಇನ್ನು ಕೆಲಸ ನಡೀತಾ ಇದೆ, ಇನ್ನೂ ಫಿನಿಶ್ ಆಗಿಲ್ಲ, ಇನ್ನು ಕೆಲಸ ನಡೀತಾ ಇದೆ. ನೋಡಿ, ಇದು ಟಾಯ್ಲೆಟ್ ಇದು. ಇನ್ನು ಫಿಟ್ಟಿಂಗ್ಸ್ ಎಲ್ಲ. ಇದು ಒಂದು ಬೆಡ್ರೂಮ್ ಇದು. ನೋಡಿ ಸ್ನೇಹಿತರೆ, ಬೆಡ್ರೂಮು. ನೋಡಿ, ಇದೊಂದು ಬೆಡ್ರೂಮು. ನೋಡಿ ನೋಡಿ, ಇದೊಂದು ಬೆಡ್ರೂಮು. ಆಮೇಲೆ ಹಾಗೆ ಬಂದರೆ ಫಸ್ಟ್ ಫ್ಲೋರ್ಗೆ ಹೋಗ್ತೀವಿ ನಾವು. ನಿಮಗೆ ಬಂದರೆ ಸ್ಟೇರ್ ಕೇಸ್ ಬರುತ್ತೆ. ಸ್ಟೇರ್ ಕೇಸು ಫಸ್ಟ್ ಫ್ಲೋರ್. ನೋಡಿ ನೋಡಿ
ಅಷ್ಟು ಬೇಗ ಆಗತ್ತಾ?
ನೋಡಿ ಇದು. ಸರ್, ನೀವೇ ಓನರಾ?
ಹೌದು.
ಓಕೆ, ನೋಡಿ, ಇವರೇ ಓನರು. ಇದು ಫಸ್ಟ್ ಫ್ಲೋರ್ ಮನೆ, ಸ್ವಲ್ಪ ದೊಡ್ಡದಾಗಿದೆ ಇದು. ನೋಡಿ, ಕೆಲಸ ಮಾಡ್ತಾ ಇದ್ದಾರೆ, ಸ್ವಲ್ಪ ಹಾಲ್ ದೊಡ್ಡದಾಗಿದೆ. ಇದು 2 BHK. ನೋಡಿ, ಇದೊಂದು ರೂಮ್ ಇದೆ. ನೋಡಿ, ಇದೊಂದು ರೂಮು. ಟೋಟಲ್ ಎಲ್ಲ ಡಬಲ್ ಬೆಡ್ರೂಮ್ ಇರೋದು. ನೋಡಿ, ಇದು ದೇವ್ರ ಮನೆ, ದೇವ್ರ ಮನೆ ಇದು. ಮತ್ತು ಇದೊಂದು ಟಾಯ್ಲೆಟು. ನೋಡಿ, ಇದೊಂದು ಟಾಯ್ಲೆಟು. ಹಾಗೆ ಬಂದರೆ ಕಿಚನ್. ನೋಡಿ, ಇದು ಕಿಚನ್ ಇದು. ಆಮೇಲೆ ಇದೊಂದು ಮಾಸ್ಟರ್ ಬೆಡ್ರೂಮ್ ಇದು. ಇದೊಂದು ಮಾಸ್ಟರ್ ಬೆಡ್ರೂಮು. ನೋಡಿ, ಅಟ್ಯಾಚ್ ಬಾತ್ರೂಮ್ ಇದೆ, ಒಂದು ಅಟ್ಯಾಚ್ ಬಾತ್ರೂಮ್ ಇದೆ.
ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಯಾರು ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ಸ್ನೇಹಿತರೆ. Thank you.